ಬಾ.
ಏನು ದೋಸ್ತ, ನಮ್ಮ ಮನ್ಯಾಗ ಅಂತ ಸಾಕಾಗಿ ಹೋಗೈತೆ ಜೀವನ, ನನಗೆ ಬೇಸರ ಹೋಗೈತೆ ನೋಡಪ್ಪ.
ಎದಕ್ಕೆ ಹೋಮ್ರಿ?
ನೀರ್ ತಂಬ, ಮಿಕ್ಸರ್ಗೆ ಹಾಕ, ಗಿರ್ನಿಗೆ ಹೋಗ, ಅಂಗಡಿಗೆ ಚಾ ಪುಡಿ ತಂಬ.
ಅವನು ನಂದು ಅದ ಗತಿ ಆಗ್ಬಿಟ್ಟತ್ ಬಿಡೋಮ್ರ. ಏನ್ ಮಾಡ್ಬೇಕು, ಬಾಳೆ ಮಾಡಿ ಮಾಡಿ ಸಾಕಾಗ್ಬಿಟ್ಟತ್ ನನಗೆ. ಅವನು ನಡತ್ತ ಯಾಕ ಏನು ಮರ್ಯ, ಇದು ಹಿಂಗ ನಡೆಸೋದು ಏನು?
ಸುಮ್ ಸಾಯ್ಬೇಕ್ಲೇ ನೀನು. ಅಲ್ಲ, ಅದು ಸಾಯ್ಬಾರ್ದಲ್ಲ. ಹಾ,
ಮನ್ಯಾಗ ಬರೀ ಪಲಾವು ಉಪ್ಪಿಟ್ಟು ತಿಂದು ತಿಂದು ಸಾಕಾಗೈತಿ.
ಆ ನಮ್ಮ ಮನ್ಯಾಗ ಉಪ್ಪಿಟ್ಲೆ.
ಏನ್ರ ಅವನು ಒಂದು ವರ್ಷ ಆತ ಚಿಕನ್ ಗಿಕ್ಕನ್ ಮಾಡ್ಸು ನಡಿ, ತಿಂದೇ ಇಲ್ಲ.
ಏ ಹೌದ್ ನೋಳೆ, ಹೋದ ವರ್ಷ ಮಾಡ್ಸಿದ್ ಚಿಕನ್ ಇನ್ನೂವರೆಗೂ ಮಾಡ್ಸಿಲ್ಲ ನಾವ.
ಹಾಂ ಹಾಂ ಹಚ್ಚೋಂಗ ಕಿವಿಡ್ಯಾಗ ಮುಖಗ ಫೋನ ಕರ್ಸವ್ರನ್ನ.
ಏ ಹೌದ್ ನೋಳೆ, ಅವ್ರು ಅವ್ರು ಏನು ಮಾಡಕತ್ತಾರ ಅವ್ರು?
ಹಾಂ ಫೋನ್ ಹಚ್ಚೋರ್ಗೆ.
ಭಾಳ ದಿನ ಆತ್ಲೆ ಅವ್ರಿಗೂ ಖರ್ಚು ಇಲ್ಲ ನಾನು.
ಅವನು ಚಿಕನ ತಿಂದಿಲ್ಲ, ಹಚ್ಚು.
ತಳೆ ಕಿವುಡ್ಯ.
ಏಟ್ ಏಟ್ ಏಟ್
ಏ
ದೌಡ್ ಕರ್ಸ,
ದೋಸ್ತ ಹಿಂಗ ಆತ ತಡ್ಲೆ.
ಯಾರೇ ಕೂಗಾಡಲಿ ಊರೇ ಹೋರಾಡಲಿ.
ಏ ಏ ಏ ನಮ್ ದೋಸ್ತ್ ಫೋನ್ ಹಚ್ಚಮ್ಮ, ಆರಾಮ್ ಕುಂತ್ ಮಾತಾಡೋನ್ ತಡಿ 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 ದೋಸ್ತ ಒಂದೀಟ.
ಹಲೋ
ದೌಡ.
ಹೇಳ ದೋಸ್ತ,
ಹಲೋ ದೋಸ್ತ, ಪಾರ್ಟಿಲಿ
ಏನು ಹೊಲ ಮರಿದೆ?
ಲೇ, ಹೊಲ ಮಾರಿ ಲೇ,
ಏನಂತ ನೀವು?
ಲೇ ಹೊಲ ಮಾರಿಲೇ ನಾವು ಲೇ, ಹಾಫ್ ಸುಳಮ ಲೇ. ಚಿಕನ್ ಪಾರ್ಟಿ ಹೋದ ವರ್ಷ ಮಾಡಿದ್ವಲ್ಲ ಚಿಕನ್ ಪಾರ್ಟಿ.
ಏನ್ ಇಸ್ಮೇಟ್ ಆಡಿ ಹೊಲ ಮರಿದೆ?
ಓ ಇಸ್ಪಟ್ ಲೇ, ಅಲ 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 ಊರಾಗ ಮಂದ್ಯಾಗ ನಾನು ಮರ್ಯಾದೆ ಕೈದಿಲ್ಲ.
ಅಲ್ಲ
ಇಸ್ಪಟ್ ಅಂದ್ರೆ ಗೊತ್ತಿಲ್ಲ ನನಗೆ.
ಅಯ್ಯೋ ನಿಮ್ಮ ಅಪ್ಪಿನ ಚಪ್ಪಲ್ ತಗೊಂಡ ಹೊಡಿತಾನ ನಿನ್ನ ಸಾಯ್ತಿಪ್ಪ. ಇನ್ನ ಹಿಂಗ ಇನ್ ಹೆಂಗ್ ಮಾಡ್ತಿ ಮತ್ತ?
ಇಸ್ಪಟ್ ಅಲ್ಲಿ ಲೇ, ಚಿಕನ್ ಪಾರ್ಟಿ ಲೇ. ಏ ಅಪ್ಪ, ಏ ತಡ, ಏ ದೋಸ್ತ ಮಾತಾಡ್ಲಿ ನೀನು.
ಯಪ್ಪ, ಅವ ನಿನ್ ಮಾತ ಕೇಳಿ ನನ್ನ ಮಾತೇನ್ ಕೇಳ್ತಾನ್ಲೇ ಅವ?
ಏ ನೀ ಹೆಂಗ್ರ ಮಾತಾಡ, ಒಂದ್ಸಲ ಮಾತಾಡ ನೋಡ, ಮಾತಾಡ.
ಏ ಹಲೋ ಹಲೋ ಲೇ, ಪಾರ್ಟಿ ಪಾರ್ಟಿ ಮಾಡು ಪಾರ್ಟಿ.
ಹಾ ಹಾ
ಏ ಬೆಬ್ಬರ್ ಸಡಿಸಿ ಮಗನ, ಹೋದ ವರ್ಷ ಮಾಡಿದ್ವಲ್ಲ, ಕುಡ್ದಿದ್ವಿ ಅಲ್ಲ, ಎಣ್ಣೆನ್ ಕುಡ್ದಿದ್ವಿ ಹಂಗ.
ಹಾ ರೈಟ್ ರೈಟ್ ರೈಟ್. ಹಾ
ಏ ನೀನು ಹೊಲ ಮರಿದೆ ಅಲ್ಲೇ?
ಒಬ್ಬ ಏ ಇವ್ ನಂದು ಹೊಲ ಮಾರ್ಸಕತ್ತಾನ ಅವ.
ಇಸ್ಮೇಟ್ ಆಡಿ ನೀನು ಹೊಲ ಮರಿದೆ?
ಲೇ
ಇಸ್ಪಟ್ಟು ನಮ್ಮ ಮುಟ್ಟೆ ಇಲ್ಲ ಇಸ್ಪಟ್ ಅಂತಲ್ಲೇ ಅವ.
ಏ ಯಾವ ಲೇವ ಏ ಪ ಇವ್
ಮಾತಾಡಿ ಮಾತಾಡಿ ಮಗ್ ತುಳಿ ಮಗ್ ಮಾತಾಡಿ ಅವಂಗ.
ಅಯ್ಯೋ ಆತ ಇನ್ನ ನಿನ್ನು ನಿಮ್ಮ ಅಪ್ಪ ಚಪ್ಪಲ್ ತಗೊಂಡ್ ಹೊಡಿತಾನ, ಅವನು ಚಪ್ಪಲ್ ತಗೊಂಡ್ ಹೊಡಿತಾನ. ಏನ್ ಉತ್ಸವ ಮಕ್ಳು ಕುಡ್ರಿಲಿಯಪ್ಪ ಇಬ್ರು.
ನೀನ ಮಾತಾಡ್ಲಿಯಪ್ಪ ಇವನ್ ಜೊತೆ.
ಯಪ್ಪ ನಾ ಮಾತಾಡೋದಿಲ್ಲ. ಏ ಹಲೋ ದೋಸ್ತ, ಹಾ ನಾ ಹೊಲ ಮಾರೇವೆ, ಹೊಲ ಮಾರಿ ಚಡ್ಡಿ ಹಂಗೆ ಪಂಗೆ ಎಲ್ಲ ಮಾರ್ಕೊಂಡು ರೋಡಿಗೆ ಬಂದೇವೆ. ಇಡ್ ಫೋನ್ ಇಡನಿ, ನಾ ಮಾಡ್ ಏನ್ ಮಾಡ್ದಿ ಫೋನ್ ಇಡನಿ.
ಹೇಳಿಬಿಟ್ಟೆ ಅವಂಗ.
ಏ ಇವ್ ಬ್ಯಾಡ್ಲಿ, ಆರಾಮ್ ಏನು ಆಮೇಲೆ ಏನು ಮಾಡೋಣ, ಮುಖ ಹಚ್ಚಲ ಫೋನ್.
ಹ್ಮ್ ಹ್ಮ್ ಅವನು ಇವನ ಹಿಂಗೆ ಬಡ್ದು ನಾವೇನು ಹೆಂಗೆ ಬಡಿತಾನ
ಏನು ಕುಂದ್ರ ಏನು ಡಿಸಿಷನ್ ಮಾಡೋಣ ಬಾ.
ಹ್ಞೂ ನೋಡುಂ ಬಾ. ಏ ಅವನು ಹಿಂಗೆ ಮಾಡಿದ್ರೆ ಹೆಂಗೋ?
ಹೆಂಗ?
ಈಗ ಅವ ಆನ್ಲೈನಿಗೆ ಬರ್ತಾನ, ಬಂದು ಬಿಟ್ಲೆ ಮೆಸೇಜ್ ಮಾಡಿದ್ರೆ ಹೆಂಗ?
ಹಾ ಆನ್ಲೈನ್ಗೆ ಹೌದು ನೋಳೆ, ಚಲೋ ಇಡ ಕೊಡ್ಲಿ.
ಹಾಂ ಅವನ ಹಾಂ ಬ್ಯಾಂಕ್ ಅದೇನೆ ಹೊಡಿ.
ಬ್ಯಾಂಕ್ ಇಲ್ಲೇ ನೀ, ಬ್ಯಾಂಕ್ ಇಲ್ಲೇ ನೀನ, ನಮ್ಮ ದೋಸ್ತ ಆಗಿದ್ದಕ್ಕ ಬ್ಯಾಂಕ್ ಇಲ್ಲೇ ನೀನ. ಏ ಇಂಥ ಇರ್ಬೇಕ ನಮ್ಮ ದೋಸ್ತನಿಲ್ಲ, ಅದಕ್ಕ ಅಂತಾರ ಒಳ್ಳೆ ಗಿಡ್ರ ಅದು.
ಹಾಂ ಅವನು ಇಷ್ಟೊತ್ತು ನಾವು ಕಿವುಡು ಬಂದ್ ಮಾಡಿ ಹೋದ್ನ, ಈಗ ನೀ ಗಿಡ್ಡ ಗಿಡ್ಡ ಅಂತಂದು ಇದು ಮಾಡತ್ತೀನ.
ದೋಸ್ತು ಲೇ ನಿನಗಲ್ಲ ಅಲ್ಲಿ ಕೂಚು ಕೂನಿ ಕೂಚು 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 ಕೂಚು. ಹಾ ಕುಚ್ಚು.
ಕುಸಿಕೋ.
ಏ ಒಂದ್ ಕ್ಲಾಮ್ ಸುಮ್ಮನೆ ಇರ್ಲಿ.
ಹಾ ಕುಂದ್ರ ನೋಡ್ ನೋಡು
ಒಂದು ಬಾ ಇಲ್ಲಿ. ತಡಿ ದೋಸ್ತ, ಆನ್ಲೈನ್ದಾಗ ಅದ್ರಲ್ಲಿ ನೋಡ್ತಾನೆ.
ನೋಡ್ತೀಯ?
ಆನ್ಲೈನ್ದಾಗ ಆನ್ಲೈನ್ ಬಂದ್ರಲಿ, ಆನ್ಲೈನ್ ಬಂದ್ರ ಏನ್ ನೀನು ಮುಸುನು ಸೌಂಡ್ ಎಫೆಕ್ಟ್ ಜಗ್ಗೈತ್ ಬಿಡ ಇಂದ.
ಮಾಡ ಮಾಡ ಮಾಡ. ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಐತದ.
ತಡಿ ದೋಸ್ತ, ನಮ್ಮ ಹೊಲದ ಮ್ಯಾರಿ ದಂಡಿಗೆ ಜಲ್ದಿ ಬಾ, ಪಾರ್ಟಿ ಐತಿ.
ಒಂದು ಬೀರ್ ಐತಿ.
ಮೊದ್ಲೇ ಹೇಳ್ಬೇಡ ತಡಿ. ಒಂದು ಬೀರ್ ಐತಿ.
ಹ್ಮ್
ಜುಮ್ಮನಕತ್ತ. ಏ ಆಗಲ್ಲ ಫೋನ್ ಹಚ್ಚಿದ್ರಿ, ಈಗ ಮತ್ತೇನ್ ಮೆಸೇಜ್ ಕಳ್ಸ್ಯಾರ ಇವ್ರ? ಅಯ್ಯೋ ಪಾರ್ಟಿ ಅಂದ್ರ ನೀವ್ರ, ನಾ ಅದಂತಾನೆ ಹೊಲ ಹೆಂಗ್ ಮಾರಿದ್ರು ಇವ್ರ ಅಂತಂತಂದ. ಹಾ ಪಾಪ ಎಲ್ಲಿ ಬೇಜಾರಾಗ್ಯಾರ ಏನೋ, ವಾಯ್ಸ್ ಮೆಸೇಜ್ ಕಳ್ಸಿಬಿಡ್ತಾನೆ. ದೋಸ್ತ ಆಗಲ್ಲ ಅಂದಿದ್ ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬಿಡ್ರಿ, ಮನ್ಸಿಗೆ ಬೇಜಾರ್ ಮಾಡಕ್ ಹೋಗ್ಬಿಡ್ರಿ, ಬೇಜಾರ್ ತಿಳ್ಕೊಳಕ್ ಹೋಗ್ಬೇಡ್ರಿ, ಬರ್ತಾನೆ ಅಲ್ಲೇ ಅಡ್ಡ ಕಡೆ ಬರ್ತಾನೆ ಅಂತ ಅಲ್ಲೇ ಮಾತಾಡೋಣಂತ.
ಇವನು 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 ಆನ್ಲೈನ್ದಾಗ ಅದಾನ ಯಾರು ಮೂಕನ ಆನ್ಲೈನ್ ಅದಾನ, ಕಳ್ಸಿಬಿಡ್ಲೆ.
ಗೊತ್ತಾ? ಅವಂಗೂ ಕಳಿಸ್ಬಿಡ. ಹಾ
ದೋಸ್ತ, ಒಂದು ಪಾರ್ಟಿ ಐತಿ ನಮ್ಮ ಹೊಲದ ದಂಡಿಗೆ ಬಂದು ಬಿಡು.
ಹಾ
ಒಂದು ಬೀರ್ ಕಳ್ಸ ನಮಗೂ, ಬೀರಿನ ಚಿತ್ರ ಕಳ್ಸಂತಾನೆ.
ಅವಂಗ ಬೇಡ. ಹಾ ಕಳ್ಸು.
ಬೀರು.
ಪಾರ್ಟಿ ಮಾಡ್ತಾರಂತ ಫುಲ್ ಜೋರ. ಯಪ್ಪ ಬೀರು ಕುಡ್ದಿದ್ದಿಲ್ಲ ಏನೂ ಇಲ್ಲ, ಆರಾಮ್ ಹೋಗಿ ಅವನವನ ಅಡ್ಡ ಕಡೆ. ಯಪ್ಪ ಆಗಲ್ಲಾರ ನೀರ್ ಹಾಸಿನ ಹೊಲಕ್ಕ ಯಾವಾದ್ರ ಎಮ್ಮಿ ಗಿಮ್ಮಿ ಬಂದಿತ್ತು, ಯಾರೂ ಇಲ್ಲ. ಮತ್ತು ಹೊಲ್ದಾಗ ನೋಡ್ಕೊಂಡು ಹೋಗೋಣ ಒಂದ್ಸಲ. ಏ ಇವ್ಯಾಕ ಗಿಡ ಗಿಡಕತ್ತಾವಲ್ಲ, ಕರಡಿ ಗಿರಡಿ ಏನಾರು ಬಂದಿನ ಮೊಲ ನೋಡೇ ಬಿಡು ತಡಿ ಒಂದ್ಸಲ. ಏ ಹಾ ಹಾ ಗಜಮಾನ ನಡ್ಸ್ಯಾರಲ್ಲ ಇಲ್ಲಿ. ಹೇಳ್ರಿ. ಏ ಕಲ್ಲಿ ನೀನ್ ಇಲ್ಲಿ
ಏ ಮಲ ಹೊಲದ ಮಾಲಕ ಬಂದಲ್ಲ ಮಾರ ಇಲ್ಲಿ.
ಈ ಎಲ್ಲಿಂತ್ರ ಬಂದು ಮಾರಾಯ ಇಲ್ಲಿ.
ಅಯ್ಯೋ ಅವಂಗ ಒಂದ್ ನೂರು ರೂಪಾಯಿ ಕೊಟ್ಬಿಡ್ಲಾ ಮಲ್ಲ?
ಕೊಡ್ತೇನೆ, ಮಾತಾಡ್ಸರ್ ಮಾತಾಡ್ಸ.
ಕಲ್ಲಿ ಮತ್ತೇನ ಗುದು ಗುದು ನಡ್ಸಿಯಲ್ಲ ಅಲ್ಲೇ.
ರೊಕ್ಕ ಕೊಟ್ಬಿಡ್ಲ ಅವಂಗ ಒಂದ್ ನೂರು ರೂಪಾಯಿ?
ಏ ಏನ್ ಮಾಡತ್ತೇವ ಅಲ್ಲಿ? ನೀವು ಮಕಾರ ತೋರ್ಸು.
ಏ
ಏನಾಯ್ತು ತಗೊಂಡು ಬಿಟ್ಟು ಬಿಡು ನಮ್ಮನ್ನ.
ಹೇಳ.
ಯಾಕಲ್ಲ ಏ ಡಾಲರ್ ತೊಗೊಂಡವ್ರಿಂದ ಆ ಕಡೆ ಹಾಕೊಂಡ್ರಿ ಮುಳದ ಈ ಕಡೆ ಅವ್ರಿ. ಅವ್ರಂತ್ರ ಹೋದ್ರ ಪಾರ್ಟಿ ಕೊಡಕ್ ರೊಕ್ಕ ಇದ್ದಿದ್ದಿಲ್ಲ, ರೊಕ್ಕ ಆತ.
ಏ ಅಯ್ಯ ಏ ಏ ಏ ಏ ಏ ಏ ಏ ಏ
ಏ ಮೂಕ ಎಲ್ಲಿ ಹೊಂಟಿ? ಏ ನಾನು ಅಲ್ಲಿ ಹೊಂಟನ್ ಬಾ, ಇಬ್ರು ಕೂಡ ಹೋಗೋಣ.
ಇಲ್ಲಿ ಜಳಕ ಮಾಡ್ತಿ? ನೀರು ಉಗುಳ ಹಾಕೊಂತಿ? ಜಿಗೆ ಅಂದ್ಯಾ? ಬಾಯ್ ಬಿಟ್ಟು ಹೇಳಕ್ ಏನಕತ್ಲಿ ನೀನು?
ಪಾರ್ಟಿ ಬುರ್ಜ್ ಖಲೀಫಾ ಬುರ್ಜ್ ಖಲೀಫಾ.
ಏ ಬುರ್ಜ್ ಕಲಿಕಲ್ಲ ನಮ್ಮ ಅಣ್ಣನ ಸಾಂಗ್. ದಗ್ನಂಗ್ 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 ಹದನಂಗ್ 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 ದಗ್ನಂಗ್ ದಗ ದಗ್ನಂಗ್.
ದನಂಗ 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 ಡಡಂಗ್ ನಂಗಡಂಗ್ ಡಡಂಗ್ ನಂಗಡಂಗ್ ಗದ್ದನಂಗ ದನಂಗ ದನಂಗ ಮಂಗಲ ಮೂರ್ತಿ ಮೋರಿ.
ಏ ಏ ದೇವ್ರ ಬರ್ತಲೆ. ಏ ಏ ಮುಗಿತ್ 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 ಅದ ಸಾಕ.
ಡಾನ್ಸ್ ಡಾನ್ಸ್.
ಓ ಏ ಸಾಕ.
ಹಾ ಪಾರ್ಟಿ ಪಾರ್ಟಿ.
ಹಾ ಪಾರ್ಟಿ ತಾಳಿ ನೋಡಪ್ಪ, ಕುಂದಿದ್ ಸಾಕ. ಹಾ ಪಾರ್ಟಿ ಮಾಡ್ಕೊಂಡ್ರಿ ಸಂಜೆ ಮಾಡಕ್ ಬರೀ ಕುಣಿದಾಕೈತ್ ನಮ್ದು. ಪಾರ್ಟಿ ಮಾಡ್ಕೊಂಡ್ರಿ.
ಹಾ ಹಾ
ಹಾ ಹೋಗ್ಲಿ. ಹಾ ನೋಡಿಲಿ ಪಾ ಚಿಕನ್ ಹೋಗ್ಲಿ ಚಿಕನ್
ಹೇಳ್ತಿಂತಿ ಲೇ.
ಏ ಅಲ್ಲ ಚಿಕನ್ ಊಟ ಪಾರ್ಟಿ
ಹಾ ಪಾರ್ಟಿ ಪಾರ್ಟಿ. ಹಾ ಮಾಡ್ ಹಾ ಮಾಡು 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 ಮಾಡು.
ಪಾರ್ಟಿ ಚಿಕನ್ ನೋಡಿ ಚಿಕನ್ ನೋಡಿ ಚಿಕನ್ ನೋಡಿ ಚಿಕನ್ ಊಟ. ಹಾ ಹಾ
ರೊಕ್ಕ.
ಹಾ ಹಾ
ರೊಕ್ಕ ಕೊಡ. ನೂರ ಹ್ಮ್ ಅವ್ ಅವ್ ಅವ್ನ್ ಕೇಳ ಅವ್ನ್ ಕೇಳ ಅವ್ನ್ ಕೇಳ.
ನೂರ ಒಂದ ನೋಡೈತೆ. ಹಾ ಪಾ ಏ ಪೋ. ಹಾ ಇಪ್ಪತ್ಲೆ ಮೋಕ್ಲೇವ ಇಪ್ಪತ್ತಕ್ಕೇವ.
ಮುಕ್ತು ಇರ್ಲಿ ಬಾ.
ಹಾ ನಿಂದಿಲ್ಲತ್ತೆ.
ನಾನು ಕೊಡ್ಬೇಕನ್ನ ನಾನು
ಏಯ್ ಕೊಡ್ಬೇಕ್ಲೆ ಮತ್ತೆ. ಹಾ ಏನ್ಲಿ
ಹನ್ನೊಂದು ರೂಪಾಯಿ ಐತಿ.
ಏ ಅದಕ್ ಬಂದೆ, ಅದಕ್ ಬಂದೆ
ಏ ಪಾರ್ಟಿ ಹನ್ನೊಂದು ರೂಪಾಯಿ.
ಏ ಅಲ್ಲಿ ಏನ್ ಚಾ ಪುಡಿ ತರ ಕೊಟ್ಟಿದ್ರ ಏನ್ ಸಕ್ರೆ ತರ ಕೊಟ್ಟಿದ್ರ ನಮ್ಗೆ?
ಆಯರ್ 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 ಹಂಗ. ಹ್ಮ್ ಒಂದು ಒಂದು ಇಟ್ಟು ಕೊಡ್ರಿ.
ಆರ ನಿಂಗೆ ಬರೀ ಸಾರಷ್ಟು ನೋಡಿ ಅವಂಗ. ಏ ನೂರ ಇಪ್ಪತ್ತೇಳು ರೂಪಾಯಿ ಮಾಡಿತಿದ್ ಅವನು. ನೂರ ಇಪ್ಪತ್ತು ರೂಪಾಯಿ ಐತಿ ಇದ್ರಾಗ. ಇದ್ರಾಗ ಹೆಂಗ್ ಮಾಡೋದು ಮರ? ಇದ್ರಾಗ ಹೆಂಗ್ ಪ್ಲಾನ್ ಮಾಡೋದು ಇದ್ರಾಗ ಈಗ?
ಹೆಂಗಾರ ಮಾಡು ಮರಿ ಪ್ಲಾನ.
ಅದ ಹೆಂಗ ಅಂದ ಅದ ಗೊತ್ತಾಗವಲ್ದು ಈಗ.
ಹೆಂಗ್
ಇದ್ರಾಗ ಚಿಕನ್ ಎಣ್ಣೆ ಅಂತ ಎಲ್ಲಿ
ಇವ ಮಾಂತ್ಯ
ಏನ್ರ ಮಾಡು ಮರಿ ಅದ್ರಾಗ.
ಸಾಕಾರ ನೀವು ಸಾಕಾರ
ಏ ಮಾಂತ್ಯ, ಏ ಏ ಮಾಂತ್ಯ, ಏ ಏ ಮಾಂತ್ಯ, ಏ ಏ ರೊಕ್ಕ ಕೊಡು, ನಂದು ಐದು ಸಾವಿರ ಇಸ್ಕೊಂಡಲ್ಲ ಅವತ್ತಾರ.
ದೋಸ್ತ ಒಂದೇ ಕೆಲವು ಕರ. ಅಣ್ಣ ಯಾರು ಗೊತ್ತಾಗಿಲ್ಲ
ಏ ರೊಕ್ಕ ಕೊಡು.
ದೋಸ್ತ.
ಅಣ್ಣ. ಯಾರು
ಚಿಕನ್ ಸಿಗ್ತೈತಿ.
ಏ ಎಲ್ಲಿ ಚಿಕನ್ ಮರ? ಇವ ಚಿಕನ್ ಹಚ್ಚದಲ್ಲ.
ಅಣ್ಣ?
ಏ ಬಿಡ ಮರ. ಏ ರೊಕ್ಕ.
ರೊಕ್ಕ ಇಟ್ ಬಂದಿ ನೀನ?
ಅಣ್ಣ ಒಂದೇ
ಏ ದೋಸ್ತ, ಇವ ಯಾರು ಮರ ರೊಕ್ಕ ಅಂತ? ಏ ದೋಸ್ತ, ರೊಕ್ಕ ಕೊಡ್ತು.
ಅಣ್ಣ ಯಾರು ಅಣ್ಣ?
ದೋಸ್ತನ ಎದಿ ಮ್ಯಾಗ ನಂಗೆ ಕೈ ಹೆಂಗಿರ್ತೀನಿ ನೀನ?
ಏ ಇವ ಮರ, ರೊಕ್ಕ ಕೇಳ್ತೀನಿ ಬಿಡು ಮರ. ಏ ದೋಸ್ತ, ರೊಕ್ಕ ಕೊಡ್ತು.
ಏ
ಏ ಹಿಂಗ ನಿಮ್ಮ ಮದ್ದರ್ ಕ್ಯೂಡ್ ಇರ್ತೀರ ಅಂತ ಹೇಳಿ ನಿದಕತ್ತೀನಿ.
ಅಣ್ಣ ಒಂದ್ ಅಣ್ಣ ಬ್ಯಾಂಕ್ನಾಗ ಅರ್ಜಿ ಹಾಕೇನಣ್ಣ, ಕಣ್ ಕಾಣವಲ್ಲ ಎರಡು ಲಕ್ಷ ರೂಪಾಯಿ ಕೊಡ್ರಿ ಅಂತೇಳಿ ಕೊಡ್ತೇನೆ ಅಂತಾರಣ್ಣ.
ಏ ನೀ ಎಲ್ಲ ಅಂಟೆ, ಏ ನೀ ಎಲ್ಲ ಅಂಟೆ, ಅಲ್ಲೇ ಕುಂತ್ರಿ ನೀವು ಅಲ್ಲ.
ಇನ್ನೊಂದು ವಾರ ಒಂದ್ ವಾರ ಒಂದ್ ಒಂದ್ ವಾರದಾಗ ಕೊಡ್ತಾರಣ್ಣ.
ಏ ನೀ ಎಲ್ಲ ಅಂಟೆ, ಏ ಏ ಗ ಹಾ
ಕಣ್ಣು ಕಣ್ಣು ಆಪರೇಷನ್ ಮಾಡ್ಸ್ಕೋಬೇಕಾಗೈತೆ ಅಣ್ಣ. ಅಣ್ಣ
ಕಣ್ಣು ಕಾಣ್ತಾವ್ ಎಷ್ಟ್ ನೋಡ್ತಾರ.
ನಾ ರೊಕ್ಕ ಕೊಡ್ಲ ಸೀದಾ ಹಣೆ ಕೊಡ್ತೀನಿ ನೋಡಪ್ಪ.
ಹಣಿಗೆ ಅಣ್ಣ ಕುಂಕುಮ ಅಣ್ಣ, thanks ಅಣ್ಣ.
ಏ ಏ ಕುಂಕುಮ ಏನ್ ಹೊಮ್ಮರೆ?
ಅರ್ಶನ ಕುಂಕುಮ ಇಟ್ಬಿಟ್ರಣ್ಣ ನಮ್ಗೆ.
ಏ ಗನ್ ಹೇಳತ್ತೀನಿ ನೋಡ, ಗನ್ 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 ನೋಡ್ಕ,
ಗನ್ನ ಸುತಿಗೆ
ಕಣ್ಣು ಕಾಣದಲ್ರಿ ಹೂವ,
ಗನ್ ಕಣ್ ಕಾಣಂಗಿಲ್ಲ.
ಅಣ್ಣ
ಕಾಣದಲ್ರಿ ನನಗ್ ಕಾಣ್ತಾವ್ರಿ.
ಹೌದು, ನಿನಗೆ ನಿನಗಿಡ್ಲಿ
ಅವಂಗ ಇಡ್ತೀರ ಅಣ್ಣ? ಅಣ್ಣ ಏನ್ ನೀನ ಏನೇನ್ ಇಡ್ತೀರ ಇಂತ ಅಸಭ್ಯವಾಗಿ ಮಾತ ಅಣ್ಣ?
ಅಣ್ಣ, ನಿನಗೆ ಅಣ್ಣ, ನಿನಗಿಡ್ಲಾ? ನಿನಗೆ ರೊಕ್ಕ ಕೊಡ್ತೀನಿ ದೋಸ್ತ.
ರೊಕ್ಕ ಕೊಡೋದಕ್ಕೆ ಇಡ್ತೀರ ಅಣ್ಣ?
ದೋಸ್ತ ಹಿಂಗಾದ್ರೆ ಕಾಣಂಗಿಲ್ಲ. ಎಲ್ಲರೂ ಆಮೇಲೆ ಆಮೇಲೆ ಬಾ ಬಾ ಬಾ, ಎಲ್ಲರೂ ಬರ್ರಿ.
ಅಸಹ್ಯ ಮಾಡತ್ತಾರಪ್ಪ ಅಣ್ಣ ಅವ್ರು. ಯಾರಣ್ಣ?
ಒಮ್ಮೆಲೆ ಹೊಡಿತೀನಿ,
ಅಣ್ಣ ಯಾರು ಅವ್ರು ಮಾತಾಡ್ರ?
ಅವ್ರು ಯಾರು ರೊಕ್ಕ ಕೊಟ್ರಂತಲ್ಲಿ?
ಒಮ್ಮೆಲೆ ಹೊಡಿತೀನಿ ನಿಮ್ಗೆ ಎಲ್ಲರಿಗೆ. ನಿಂತ್ಕೊಂಡ್ಬಿಡ್ರಿ. ನೀನ್ ಅವನ ರೊಕ್ಕ ಕೊಡಂದ್ರೆ ಕೊಡಂಗಿಲ್ಲ. ಇದ್ರಾಗೆ ಬುಲೆಟ್ ಅಂತ ನಕಲಿ ಹಚ್ಚಿರ ನಮ್ಮ ಮಕ್ಕಳ ನೋಡ್ರಿ ಒಂದ್ಸಲ. ಇವ ಬುಲೆಟ್ ಅದಾವ.
ಗಾಡಿ ಒಂದು.
ಏ ನಿಂದ್ರಲೇ, ನಿಂದ್ರಲೇ, ಏ ನಿಂದ್ರಲೇ.